ಈ ದೇವಾಲಯಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಭೇಟಿ ನೀಡ್ತಾರೆ. ಜೀವನದ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾಳಂತೆ ಈ ಕಾಟೇರಮ್ಮ ದೇವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hosakote ತಾಲೂಕಿನ ಕಂಬಳಿಪುರ ಗ್ರಾಮದಲ್ಲಿರುವ ಈ ದೇವಿಯನ್ನ ದುರ್ಗಾಮಾತೆಯ ಅವತಾರವೆಂದೇ ಹೇಳಲಾಗುತ್ತದೆ. ಈ ದೇವಾಲಯವು ಇದೀಗ ಜನಪ್ರಿಯ ಯಾತ್ರಾ ಸ್ಥಳವಾಗಿದ್ದು, ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಭಕ್ತರು ಈ ದೇವಿಯ ದರ್ಶನಕ್ಕೆ ಬರ್ತಿದ್ದಾರೆ. ಕಂಬಳಿಪುರ ಮತ್ತು ಕೆಂಪಾಪುರವೆಂಬ ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗಿರುವ ಈ ಕ್ಷೇತ್ರಕ್ಕೆ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಇತಿಹಾಸವಿದೆ ಎಂದು ಹೇಳಲಾಗ್ತಿದೆ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ, ಸೂಲಿಬೆಲೆ ಹೋಬಳಿ, Hosakote ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಕೆಂಪಾಪುರ ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವಿಂದ ಪ್ರಸಿದ್ಧಿಯಾಗುತ್ತಿರುವ ಈ ಪುಣ್ಯಕ್ಷೇತ್ರ ಸರಿಸುಮಾರು ಮುನ್ನೂರೈವತ್ತು ವರ್ಷದ ಇತಿಹಾಸ. ಇಲ್ಲಿ ನಮ್ಮ ಸನಾತನ ಧರ್ಮದ ಮೇಲೆ ನಂಬಿಕೆ, ಕ್ಷೇತ್ರದ ಮೇಲೆ ಒಂದು ವಿಶ್ವಾಸ, ನಂಬಿಕೆ ಇಟ್ಟು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಒಂಬತ್ತು ವಾರ ಒಂಬತ್ತು ಪೂರ್ಣಫಲ ಕಟ್ಟಿದ್ರೆ ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ, ಅದು ಎಂಥ ಕಠಿಣವಾದಂಥ ಸಮಸ್ಯೆ ಆಗಿರ್ಬೋದು, ಅದೆಂಥ ಒಂದು ಏನೇ ಒಂದು ತೊಂದರೆ ಆಗಿರ್ಬೋದು, ಈ ಮಾಟ ಮಂತ್ರ ಭೂತ ಪ್ರೇತ ಬಾಧೆ ಏನೇ ಒಂದು ತೊಂದರೆ ಇರಲಿ, ಎಲ್ಲ ಸಮಸ್ಯೆಗೂ ಈ ಒಂದು ಪೂರ್ಣಫಲ ಕಟ್ಟೋದ್ರಿಂದ ಪರಿಹಾರ ಸಿಗುತ್ತಿಲ್ಲ.
ಈ ಜೋಡಿ ಆಲದ ಮರದಲ್ಲಿ ಕಾಟೇರಮ್ಮ ಮತ್ತು ಮುನೀಶ್ವರ ದೇವಿ ನೆಲೆಯಾಗಿದ್ದಾರೆ ಎಂದು ಅಲ್ಲಿನ ಸ್ಥಳೀಯರು ಪ್ರಾರಂಭದಲ್ಲಿ ಪೂಜಿಸಲು ಆರಂಭಿಸಿದರು. ನಂತರದ ದಿನಗಳಲ್ಲಿ ಭಕ್ತಾದಿಗಳ ಸಂಖ್ಯೆಯು ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ.
అది నా మూడు నాలుగో వారానికి సక్సెస్ అయింది. నేను అనుకోవడం సక్సెస్ అయింది, ప్రాబ్లం ఏం లేదు.
వచ్చామన్న సెకండ్ టైం అన్న ఇప్పుడు వస్తా ఉండేది. ఫస్ట్ టైం ఇక్కడికి వచ్చాము. ప్రదక్షిణాలు మా మా ఆయనకి హెల్త్ బాగాలేదు, అందుకే ప్రదక్షిణాలు చేస్తున్నాడు. ఇక్కడ ఆమెని అంటే తొమ్మిది వారాలు వచ్చి ఇక్కడే ప్రదక్షిణాలు చేస్తే ఆమె కోరిక నెరవేరుస్తుందని చెప్పినారు. అందుకే మేము ఇక్కడ.
ఇక్కడికి వచ్చాము, సెకండ్ టైం ఇప్పుడు వచ్చింది అది. ఫస్ట్ టైం వచ్చాము. ఫస్ట్ టైం చాలా క్యూ ఉన్నారు. అమావాస్య అప్పుడు దగ్గర అప్పుడు ఎక్కువ క్యూ ఉంటుంది ఇక్కడ. అందుకే ఇప్పుడు సెకండ్ టైం వచ్చామండి. ఇక్కడ అమ్మ అమ్మవారు బాగా కాపాడుతారని నమ్మకం ఉంది. అందుకే అన్ని బాగా కాపాడాలని మొక్కున్నానండి.
ಭಾನುವಾರ, ಶುಕ್ರವಾರ ಮತ್ತು ಮಂಗಳವಾರ ದಿನಗಳಲ್ಲದೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿಗೆ ಭೇಟಿ ಕೊಡುವುದುಂಟು.
ನಾನು ಫಸ್ಟ್ ಈ ದೇವ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಬಟ್ ನಾನು ನಂಬಿರಲಿಲ್ಲ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಸೊ ನನಗೆ ಯಾವತ್ತೂ ಟ್ಯಾಬ್ಲೆಟ್ಸಿಂದ ನಡೆಯೋಕ್ಕಾಗ್ತಿರ್ಲಿಲ್ಲ, ತಿನ್ನೋಕ್ಕಾಗಿಲ್ಲ, ಹೆಂಗೋ ತುಂಬ ಇತ್ತು. ಇವತ್ತು ನಾನು ಇಷ್ಟೊಂದು ಪ್ರದಕ್ಷಿಣೆ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬೆಳಗ್ಗೆಯಿಂದ ತಿಂದೂ ಇಲ್ಲ, ಟ್ಯಾಬ್ಲೆಟು ತಿಂದಿಲ್ಲ. ಬಟ್ ಈ ಥರ ಪ್ರದಕ್ಷಿಣೆ ಹಾಕಿರೋದಕ್ಕೆ ನನಗೆ ಪಾಸಿಟಿವ್ ಎನರ್ಜಿ ಬಂದಿದೆ. ಈ ದೇವ್ರನ್ನ ನಂಬ್ತಾ ಇದ್ದೀನಿ.
ಇಲ್ಲಿ ಹೇಳಿದ್ರು ಕಾಟೇರಮ್ಮ ಯಾವುದು ಪ್ರಾಬ್ಲಮ್ ಇದ್ದರೆ ಇಲ್ಲಿ ಬೇಡ್ಕೊಂಡ್ರೆ ಎಲ್ಲ ನೆರವೇರ್ತದಂತ ಹೇಳಿದ್ರು. ಆಮೇಲೆ ಇಲ್ಲಿ ಬಂದದ್ದು ಒಂಬತ್ತು ವಾರ ಕಂಟಿನ್ಯೂ ಬರ್ಬೇಕು. ನಮ್ಮ ಮನುಷ್ಯನಲ್ಲಿ ಏನು ನಾವು ಬೇಡ್ಕೊಂಡಿರ್ತೀವಿ ಅದು ಪರವಾಗಿಲ್ಲ ನಮ್ಗೆ. ಈ ನಟ್ ರಟ್ಟೆ ತುಂಬ ನೋವಾಗ್ತೈತೆ ನನಗೆ. ಈಗ ಇದು ಮೂರನೇ ವಾರ, ಪರವಾಗಿಲ್ಲ ನನಗೆ ಇವಾಗ.
ಇದು ಚೆನ್ನಾಗಿದೆ ದೇವಸ್ಥಾನ, ಬಟ್ ನಮಗೂ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ ಸರ್. ಅದು ಹಾಂ, ನಾವು ವ್ಯಾಪಾರದ ಬಗ್ಗೆ ಕೇಳ್ಕೊಂಬಂದಿದ್ವಿ, ಅದು ಆಗ್ತಾ ಇದೆ. ಅಂದರೆ ನಾವು ಇದಕ್ಕೆ ಮೂರನೇ ವಾರ ಸರ್ ಬರ್ತಾ ಇರೋದು. ನಮಗೆ ಮೊದಲನೇ ವಾರನೇ ಒಂದು ಸ್ವಲ್ಪ ಇಂಪ್ರೂವ್ ಅನ್ನೋದು ಕಾಣಿಸ್ತು ಸರ್. ಮುಂಚೆಗಿಂತಲೂ ಈ ವ ಈ ಸಲ ನಾವು ಇದು ಮಾಡ್ತಾ ಇರೋದಕ್ಕೂ ಒಂದು ಸ್ವಲ್ಪ ಡಿಫ್ರೆಂಟು ಇದಾಗಿದೆ. ಹಾಂ, ಹರಕೆ ಹೊತ್ಕೊಂಡ್ವಿ. ಅಂದರೆ ವ್ಯಾಪಾರ ಒಂದು ಸ್ವಲ್ಪ ಡಲ್ಲಾಗಿತ್ತು. ಇಲ್ಲಿ ಬಂದು ಹರಕೆ ಕಟ್ಕೊಂಡ್ಮೇಲೆ ಒಂದು ಸ್ವಲ್ಪ ಇಂಪ್ರೂವ್ ಆಗಿದೆ ಸರ್.
ಪದ್ಧತಿಯ ಪ್ರಕಾರ ಇಲ್ಲಿರುವ ಜೋಡಿ ಆಲದ ಮರದಲ್ಲಿ ಕಾಟೇರಮ್ಮ ಮತ್ತು ಮುನೀಶ್ವರ ದೇವರು ನೆಲೆಸಿದ್ದು, ಬರುವ ಭಕ್ತಾದಿಗಳು ಈ ಎರಡು ಮರಗಳಿಗೆ ಒಂದೊಂದು ತೆಂಗಿನಕಾಯಿ ಕಟ್ಟುವುದರಿಂದ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಬಹುದು ಎಂದು ಹೇಳಲಾಗ್ತಿದೆ.
ಕಷ್ಟದಾಗಿದ್ವಿ, ಈ ದೇವ್ರಿಗೆ ಬಂದು ಒಳ್ಳೇದಾಯ್ತು. ನೋಡೋಣ, ಇನ್ನು ಏನು ನಂಬಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ತಾಯಿ ನಂಬಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಹೇಗೆ ಗೊತ್ತಾಯ್ತು ಮೇಡಮ್ ನಿಮಗೆ ಇಲ್ಲಿ ಬರೋದು?
ಯಾರೋ ಹೇಳಿದ್ರು ಇಲ್ಲಿ ಹೋಗ್ರಿ ಅಂತ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ವಿ, ಇಲ್ಲಿಗೆ ಹೋಗ್ರಿ ಒಳ್ಳೇದಾಯ್ತು.
ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಂಡು ಬಂದಿದ್ದೀವಿ.
ಜಾಸ್ತಿ ಕಷ್ಟದಾಗಿದ್ವಿ, ಇಲ್ಲಿಗೆ ಬಂದು ಎರಡೇ ವಾರ ಮೂರನೇ ವಾರ ಬಂದ್ವಿ, ಪರಿಹಾರ ಆಯಿತು. ಇನ್ನೊಂದು ಐದು ವಾರ ಐತೆ, ಬಂದು ಪರಿಹಾರ ಮಾಡಿಸ್ಕೊಂಡು ಹೋಗ್ತೀವಿ ನಾವು.
ಇಲ್ಲಿ ತುಂಬ ನಂಬಿಕೆ ಇದೆ, ಹೇಳಿದ್ದು ಏನಾನ ಅಂದ್ಕೊಂಡಿದ್ದು ತುಂಬ ನಂಬಿಕೆ ಆಗುತ್ತೆ ಅಂತ. ಒಂಬತ್ತು ವಾರ ಕಾಯಿ ಕಟ್ಬಿಟ್ಟು ಬೇಡಿಕೊಂಡು ನಡ್ಕೊಂಡ್ರೆ ತುಂಬ ಒಳ್ಳೆಯದಾಗಿದೆ ಅಂತ ಎಲ್ಲ ಹೇಳ್ತಾರೆ. ನನ್ನ ಫ್ರೆಂಡು ಹೇಳಿದ್ರಿಂದ ನಾನು ಬಂದಿರೋದಷ್ಟೆ.
ನಮ್ಮ ಸನಾತನ ಧರ್ಮದ ಮೇಲೆ ನಂಬಿಕೆ ಇಟ್ಟು ಮಾಡೋದ್ರಿಂದ ಫಲ ಅನ್ನೋದು ಖಂಡಿತ ಸಿಕ್ಕೇ ಸಿಗುತ್ತೆ. ಹಾಗೂ ಪ್ರತಿ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ. ಪ್ರತ್ಯಂಗಿರಿ ಯಾಗ ಅಂದರೆ ಮನುಷ್ಯ ಜನ್ಮದಲ್ಲಿರುವಂಥ ಎಲ್ಲ ತೊಂದರೆಗಳಿಗೂ ಪರಿಹಾರ ಅದು ಅನ್ಬೋದು. ನಿಮಗೆ ಹಾಸ್ಪಿಟ್ಲಲ್ಲಿ ನಯವಾಗದಿರುವಂಥ ರೋಗ ರುಜಿನಗಳು, ಭೂತ ಪ್ರೇತ ಪಿಶಾಚಿ ಬಾಧೆಗಳು, ಮಾಟಾಮಂತ್ರ ಪ್ರಯೋಗಗಳು, ಶತ್ರು ಬಾಧೆಗಳು, ಹಿತಶತ್ರು ಬಾಧೆಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು, ಕುಟುಂಬದಲ್ಲಿ ಕಲಹಗಳು, ವ್ಯವಹಾರದಲ್ಲಿ ತೊಂದರೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಆರ್ ಒಂದಲ್ಲ ಎಲ್ಲ ಥರದ ಸಮಸ್ಯೆಗೂ ಆ ಮಹಾಯಾಗದಲ್ಲಿ ಭಾಗವಹಿಸಿದರೆ ನಮಗೆ ಪರಿಹಾರ ಸಿಗುತ್ತೆ. ಇದು ನಮ್ಮ ಧರ್ಮಕ್ಕಿರೋಂಥ ಬೆಲೆ, ನಮ್ಮ ಧರ್ಮಕ್ಕಿರೋಂಥ ಶಕ್ತಿ ಅಂಥದ್ದು. ಯಜ್ಞ ಯಾಗಾದಿಗಳಿಂದಲೇ ಇಲ್ಲಿ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ.
ಕನಿಷ್ಠವೆಂದರೆ ಒಂಬತ್ತು ವಾರಗಳ ಕಾಲ ಈ ದೇವಾಲಯಕ್ಕೆ ಭೇಟಿ ನೀಡಿ ತೆಂಗಿನಕಾಯಿಗಳನ್ನು ಕಟ್ಟಿದ್ದೇ ಆದಲ್ಲಿ ಅಂದುಕೊಂಡ ಕಾರ್ಯ ನೆರವೇರುತ್ತದೆ ಎಂದು ಹಲವಾರು ಭಕ್ತಾದಿಗಳು ಹೇಳಿರುವ ಉದಾಹರಣೆಗಳುಂಟು.
ಇಲ್ಲಿ ನಮ್ಮ ಮನೆ ತಾವ ಹೋಗಿರೋರು ಯಾರೋ ಒಂಬತ್ತು ವಾರ ಹೋಗಿ ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಮ್ಗ್ ಸಂತಾನ ಇಲ್ಲ, ಆರು ವರ್ಷ ಆಗಿದೆ. ಅದಕ್ಕೆ ಕಾಯಿ ಕಟ್ಟಕ್ಕೆ ಇದು ಮೂರನೇ ಎರಡನೇ ವಾರ ಬರ್ತಾ ಇದೀವಿ ಸರ್.
ಆ ಒಂದ್ ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ. ಒಂಬತ್ತು ವಾರ ಕಾಯಿ ಕಟ್ಟಿದ್ದೀನಿ. ಸತ್ಯ ಇದೆ, ಬರ್ಬೋದು ಎಲ್ಲಾರು. ಎಲ್ಲ ಕಷ್ಟ ಒಂದ್ ವಾರಕ್ಕೆ ಒಂದ್ ವಾರಕ್ಕಾಗಲ್ಲ, ಅವ್ರು ಎಷ್ಟು ವಾರ ಹೇಳ್ತಾರೆ ಕಾಯಿ ಕಟ್ಬೇಕು. ಬಟ್ ಮನೆಯಿಂದ ತರಬಾರ್ದು, ಇಲ್ಲೇ ತಗೋಬೇಕು. ಬಟ್ ನಂಬಿಕೆ ಇದೆ, ತುಂಬಾ ನಂಬಿಕೆ ಇದೆ. ಪ್ರತಿಯೊಂದು ಕಷ್ಟನೂ ನೆರವೇರುತ್ತೆ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಮಕ್ಳಿಲ್ದೆ ಮಕ್ಳಾಗ್ತಾ ಇದ್ದಾರೆ, ನಮ್ಗೆ ತುಂಬಾ ಕಷ್ಟ ಇರುತ್ತೆ, ಮಾಟ ಮಂತ್ರ ಮಾಡಿಸಿರ್ತಾರೆ, ಅದಕ್ಕೆಲ್ಲ ಪರಿಹಾರ ಸಿಗ್ತಾ ಇದೆ. ಯಾರೋ ಹೇಳಿದ್ರು, ನಮ್ಮ ಯಜಮಾನ್ರು ಡ್ರೈವರು, ಅವರು ಕಡೆಯವರು ಡ್ರೈವರ್ಸ್ ಇರ್ತಾರಲ್ಲ, ಅವ್ರು ಬರ್ತಾ ಇದ್ರಂತೆ. ಸೊ ಈ ತರ ಹೋಗ್ಬಿಟ್ ಬನ್ನಿ, ನಮ್ ಕಷ್ಟ ಸುಖ ಎಲ್ಲರ ಹತ್ರ ಹೇಳ್ಕೊಂತಾ ಇರ್ತೀವಿ, ತುಂಬಾ ಹತ್ರದವ್ರ ಹತ್ರ. ಸೊ ಅವರು ಹೇಳಿದ್ದಾರೆ, ಅದಕ್ಕೆ ಒಂದ್ ವರ್ಷ, ಹಾ ಈ ತಿಂಗಳಿಗೆ ಒಂದ್ ವರ್ಷ ನಾವು ಬಂದು ಬರ್ತಾನೆ ಇದೀವಿ. ನಾವು ಭಾನುವಾರ ಭಾನುವಾರ ಬರ್ತಾನೆ ಇರ್ತೀವಿ, ಅದ ಟೈಮ್ ಸಿಗುವಾಗೆಲ್ಲ ಬರ್ತಾನೆ ಇರ್ತೀವಿ. ನಾನು ಒಂಬತ್ತು ವಾರ ಕಾಯಿ ಕಟ್ಟಿ ಆಯ್ತು, ತುಂಬಾ ನಂಬಿಕೆ ಇದೆ, ಬರ್ಬೋದು, ಪ್ರತಿಯೊಂದ್ ಜನ ಬರ್ಬೋದು ಇಲ್ಲಿಗೆ.
ಈ ಒಂದು ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠದ ಆ ತಾಯಿ ಒಂದು ಅನುಗ್ರಹದ ಮೇಲೆ ಇಲ್ಲಿ ಗೋಶಾಲೆ ಮಾಡಿರೋಂಥದ್ದು. ಸುಮಾರು ಮುನ್ನೂ ಮೂವತ್ತೈದು ಮೂವತ್ತಾರು ಹಸುಗಳವೆ. ಪ್ರತಿಯೊಂದು ಹಸುವು ಸಹಿತ ನಮ್ಮ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಅವರಿಗೆ ಒಳಿತನ್ನು ಕಂಡು ಕ್ಷೇತ್ರಕ್ಕೆ ಈ ಒಂದು ಗೋಶಾಲೆಗೆ ಒಂದು ಗೋವನ್ನು ದಾನ ಮಾಡಬೇಕು ಅಂತೇಳಿ ಸಂಕಲ್ಪ ಅವರು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಶ್ರೀ ಕ್ಷೇತ್ರಕ್ಕೆ ಆ ಒಂದು ಗೋವುಗಳನ್ನ ದಾನ ಮಾಡಿರೋಂಥದ್ದು. ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನೀವು ಹಸುಗಳಿಗೆ ಮೇ ಅವು ತಿನ್ನೋದಕ್ಕೆ ಮೇವಿನ ರೂಪದಲ್ಲಿ ಆಗ್ಬೋದು, ಇಲ್ಲ ಹಸುಗಳ ಗೋವನ್ನಾಗ್ಬೋದು, ಇಲ್ಲ ಒಂದು ದನದ ರೂಪದಲ್ಲಿ ಆಗ್ಬೋದು, ನೀವು ದಾನ ಮಾಡ್ಬೋದು. ಒಂದು ಗೋದಾನ ಮಾಡಿದ್ರೆ ನಮ್ಮ ಪೂರ್ವಜನ್ಮದ ಕರ್ಮಗಳು ಪಾಪಗಳು ಸಹಿತ ಪರಿಹಾರ ಆಗುತ್ತೆ. ಅಷ್ಟೊಂದು ಪುಣ್ಯ. ಮನುಷ್ಯನಿಗೆ ನೀವು ಎಷ್ಟು ಮಾಡಿದ್ರೂ ಅದು ಫಲ ಸಿಗಲ್ಲ. ಈ ಒಂದು ಮಾತು ಬಾರದಿರೋಂಥ ಮೂಕು ಪ್ರಾಣಿಗಳು ಈ ಒಂದು ಇದರ ಸೇವೆ ಮಾಡಿದ್ರೆ ನಮಗೆ ಪೂರ್ವಜನ್ಮದ ಕರ್ಮಗಳು ಸಹಿತ ಪರಿಹಾರ ಆಗುತ್ತೆ.
ನೀವು ಹಿಂದೆ ಏನು ನೋಡ್ತಾ ಇದ್ದಿರೋದು ಈ ಕಲ್ಲಿನ ಕಟ್ಟಡ, ಈ ದೇವಾಲಯ ಏನಾಯಿತೋ ಮಹಾಪ್ರತ್ಯಂಗಿರಿ ದೇವಿಯ ಗರ್ಭಗುಡಿ ನಿರ್ಮಾಣವಾಗ್ತಾರಂಥದ್ದು. ಆ ಹಿಂದಿನ ಭಾಗದಲ್ಲಿ ಬರ್ತಾರಂಥದ್ದು ಈಗ ಭೂಮಿಯಿಂದ ಮೇಲೆ ನಲವತ್ತಡಿ ಬಂದೈತೆ ಅದು ಪೌಂಡೆ, ಇದು ಅದು ಪೀಠ. ಎರಡು ಫ್ಲೋರ್ ಐತೆ, ಆ ಎರಡು ಫ್ಲೋರ್ ಏನಾಯ್ತು ಪೀಠ ಅದು. ಅದರ ಮೇಲೆ ಇನ್ನೂರ ಐವತ್ತೆರಡು ಅಡಿ ವಿಗ್ರಹ, ಇನ್ನೂರ ಐವತ್ತೆರಡು ಅಡಿ. ಇಡೀ ವಿಶ್ವದಲ್ಲೇ ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಅನ್ನೋದು ಒಂದು ಹೆಸರುವಾಸಿ ಒಂದು ಪುಣ್ಯಕ್ಷೇತ್ರವಾಗಿ ರೂಪುಗೊಳ್ತಾ ಇರೋಂಥದ್ದು. ಇನ್ನು ಎರಡು ವರ್ಷಕ್ಕೆ ಆ ತಾಯಿಯ ಒಂದು ವಿಶ್ವರೂಪನ ಜಗತ್ತಿಗೆ ಲೋಕಾರ್ಪಣೆ ಮಾಡೋಂಥ ಒಂದು ಸಂಕಲ್ಪನ, ಆ ಸಂಕಲ್ಪ ತಗೊಂಡು ಈ ಒಂದು ಕಾಮಗಾರಿ ಮಾಡ್ತಾರಂಥದ್ದು. ಈ ಮಹತ್ ಕಾರ್ಯಕ್ಕೆ ಇಲ್ಲಿಗೆ ಇಲ್ಲಿಗೆ ಈ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಕೊಡೋಂಥ ಒಂದು ದೇಣಿಗೆ ಏನೊಂದು ನೂರೈವತ್ತು ರೂಪಾಯಿ ಕೊಟ್ಟವನು ಅವರು ಹರಕೆಕಾಯನ್ನು ಸ್ವೀಕರಣೆ ಮಾಡ್ತಾರೋ ಅದನ್ನು ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಈ ಒಂದು ಅದ್ಭುತವಾದಂಥ ಒಂದು ತಾಯಿಯ ಒಂದು ವಿಶ್ವರೂಪನ ನಿರ್ಮಾಣ ಮಾಡ್ತಾರಂಥದ್ದು. ಇದು ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶ, ಇಡೀ ದೇಶಕ್ಕೆ ಇದು ನಮ್ಮ ಕರ್ನಾಟಕ ಒಂದು ಕಳಶದ ಥರ ನಮ್ಮ ಸನಾತನ ಧರ್ಮನ ಎತ್ತಿ ತೋರಿಸೋಂಥ ಒಂದು ಅದ್ಭುತವಾದ ಒಂದು ಕೇಂದ್ರ ಬಿಂದುವಾಗಿ ಜಗತ್ತಿಗೆ ಕಾಣಿಸೋಂಥ ಒಂದು ಸುದಿನಗಳು ಇನ್ನು ಎರಡು ವರ್ಷ. ಈ ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರು ನಿಮ್ಮ ಕೈಲಾದಷ್ಟು ಸೇವೆ, ಅಳಿಲು ಸೇವೆ, ನಿಮಗೆ ಏನು ಭಕ್ತಿ ಭಗವಂತ ಏನು ನಿಮ್ಗೆ ಮನಸ್ಸು ಕೊಡ್ತಾನೋ, ನಿಮಗೆ ಏನು ಸೇವೆ ಮಾಡಿಸ್ ಮಾಡಬೇಕು ಅನಿಸುತ್ತೋ ಮನಸ್ಫೂರ್ತಿಯಾಗಿ ನೀವು ಸೇವೆ ಮಾಡಿದ್ರೆ ಆ ತಾಯಿಯ ಒಂದು ವಿಶ್ವರೂಪದಲ್ಲಿ ನಿಮ್ಮದು ಒಂದು ಹಣು ಮಾತ್ರವಾಗಿ ಕೂತ್ಕೊಳ್ತದೆ. ನೀವು ಮೆಟೀರಿಯಲ್ ಕೊಡಿಸ್ಬೋದು, ಇಲ್ಲ ಹಣದ ರೂಪದಲ್ಲಿ ದೇಣಿಗೆ ಮಾಡ್ಬೋದು. ನಿಮ್ಮ ಪ್ರೀತಿಯಿಂದ ನೀವೇನು ಮಾಡಿದ್ರು ಈ ಒಂದು ಮಹತ್ ಕಾರ್ಯಕ್ಕೆ ಮಾಡಿರೋಂಥದ್ದು ನಿಮ್ಮ ಕುಟುಂಬಕ್ಕೆ, ಈ ಭೂಮಿ ಮೇಲೆ ನಿಮ್ಮ ಕುಟುಂಬ ಇರೋ ತನಕ, ನಿಮ್ಮ ವಂಶವೃಕ್ಷ ಈ ಭೂಮಿಯಲ್ಲಿ ಇರೋ ತನಕ ಆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ.